ಯಾವುದು ತಪ್ಪು ಅನ್ಸುತ್ತೆ, ಯಾವ್ದು ಸರಿ ಅನ್ಸುತ್ತೆ ನೀವು ಮಾತಾಡ್ರಿ. ಇದರಿಂದ ನನಗಂತೂ ಯಾವ ಧಮಕಿನೂ ಇಲ್ಲ, ಯಾವ ಹೆದರಿಕೆನೂ ಇಲ್ಲ, ಯಾವ ಫೋನ್ ಕಾಲು ಬಂದಿಲ್ಲ. ಮತ್ತು ಕಚ್ಚಡ ಯೂಟ್ಯೂಬ್ ಚಾನಲ್ಲ ನಮ್ಮ ಹೆಸರು ತೊಗೊಂಡು ಇವ್ರು ಬೆಳ್ಯಾಕತ್ತಾರ. ಅವ್ರೊಬ್ಬರಿಗೆ ಅಂತಲ್ಲ, ಅವರ ವಿಡಿಯೋ ಹಾಕಾದ್ಮೇಲೆ ಎಷ್ಟೊಂದು ಜನ ಮಾಡ್ಯಾರಲ್ಲ, ಅವ್ರಿಗೂ ಕೂಡ ಇವ್ರೇನೋ. ಹಾಯ್ ಫ್ರೆಂಡ್ಸ, ಬರ್ರಿ ಎಲ್ಲರೂ ಹೆಂಗದಿರಿ? ನಾವಂತೂ ಸೂಪರ್ ಆಗದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅಂದ್ಕೊಂಡು. ಇವತ್ತಿನ ವ್ಲಾಗ್ ಅನ್ನೋಕೇನ ಸದ್ಯಕ್ಕೆ ನಡೆದಿರೋ ಅಂಥ ಅಪ್ಡೇಟದ ವಿಡಿಯೋ ಮಾಡಿದ್ರೆ ಆತು ಅಂದ್ಕೊಂಡು ಮಾಡತ್ತೀನಿ. ಹೊಸ ನೈಟಿ ರೀ ಹಾಕ್ಕೊಂದಿನಿ, ಹೆಂಗೆ ಕಾಣುತ್ತೆ ಅಂತೇಳಿ ಪ್ಲೀಸ ಕಮೆಂಟ್ದೊಳಗೆ ತಿಳಿಸ್ರಿ. ಕಲರ್ ಇಷ್ಟಪಟ್ಟು ತೊಗೊಂಡಿನಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಈ ಥರ ಕಲರು ಉಟ್ಟಿದ್ದಿಲ್ಲ, ಒಂಥರ ಗ್ರೇ ಒಳಗೆ ಸ್ವಲ್ಪ ಹೆಂಗೋ ಡಿಫ್ರೆಂಟ್ ಐತಿ, ಒಂಥರ ಉಟ್ಟಿದ್ದಿಲ್ಲ, ಉಟ್ಕೊಂಡು ಉಟ್ಕೊಂಡೆ ರೀ. ನಿಮ್ಗೆ ಹೆಂಗೆ ಅನ್ಸುತ್ತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಏನಪ್ಪ ಇವತ್ತಿನ ಅಪ್ಡೇಟು ಅಂತ ಹೇಳಿದ್ರೆ, ನಿನ್ನೆ ಟಾಪಿಕ್ ನೋಡಿರಿ, ಯೂಟ್ಯೂಬರ್ ಬಗ್ಗೆ ಮಾತಾಡಿದ್ವಲ್ಲ, ಓಂಕಾರನ ಕರ್ಕೊಂಬಂದಿನ, ಅವನೊಂದಿಷ್ಟು ನೋಡಬೇಕಾಗತ್ತೆ, ಇಲ್ಲಾಂದ್ರೆ ಆ ಕಡೆ ಈ ಕಡೆ ಹೋಗ್ತಿರ್ತಾನೆ. ಯೂಟ್ಯೂಬ್ ನಿನ್ನೆ ನಾನು ಏನು ವಿಡಿಯೋ ಮಾಡಿ ಹಾಕಿದ್ನಲ್ಲ, ಕೆಲವೊಂದಷ್ಟು ಜನ ವಿಡಿಯೋ ಮಾಡ್ಯಾರ, ವಿಡಿಯೋ ಮಾಡಿ ಹೆಸರು ತೊಗೊಂಡಾರ, ಎಲ್ಲ ಮಾಡ್ಯಾರ, ಮತ್ತು ಮಾಡಿನೂ ಕರೆಕ್ಟಾಗೇ ಮಾತಾಡ್ಯಾರ, ತಾವೇನು ತಪ್ಪು. ಏ ಒಮ್ಮೋ ಬಾಬಾ ಇದ ರಾಜು, ಇಲ್ಲ ಅಲ್ಲಿ ಐತ್ ಬೈಲ್ ತೋರಿಸ್ತೀನಿ ಬೈಲ್ ಬಾ, ಮು ಜಲ್ದಿ ಬಾ, ಬವ್ವ ಐತ್ ಬಾ ಅಪ್ಪಾಜಿ ತೋರಿಸ್ತೀನಿ ಬೈಲ್. ಹಾಂ ಮಾತಾಡ್ಯಾರ, ವಿಡಿಯೋ ಹಾಕ್ಯಾರ, ಹಾಕಿ ಕೂಡ ಡಿಲೀಟ್ ಮಾಡ್ಯಾರ. ಕೆಲವೊಬ್ರು ಕ್ಷಮೆನೂ ಕೂಡ ಕೇಳ್ಯಾರ, ನಿಮ್ಮ ಹೆಸರು ನಾವು ತೊಗೋಬಾರ್ದಾಗಿತ್ತು ಅಂತೇಳಿ. ಏನೇನೋ ಒಟ್ಟು ಸೋಷಿಯಲ್ ಮೀಡಿಯಾದೊಳಗೆ ನಡೀತು. ಕೆಲವೊಂದಿಷ್ಟು ಜನ ವಾಪಸ್ ವಿಡಿಯೋ ಮಾಡೋದು ನಮ್ಗೆ ಧಮಕಿ ಬಂತು, ನಮ್ಮ ಕಂಪ್ಲೇಂಟ್ ಬಂತು, ಇಲ್ಲಾಂದ್ರೆ ನಮ್ಗೆ ಹೆದರಿಸಿದ್ರು. ಈ ಥರ ಒಂದಷ್ಟು ಜನದು ಯೂಟ್ಯೂಬ್ ಒಳಗೆ ವಿಡಿಯೋದೊಳಗೆ ನಾನು ನೋಡಿದ್ನಿ. ಈಗ ಎಷ್ಟೋ ಜನ ವಿಡಿಯೋ ಮಾಡ್ತಾರೆ, ಎಷ್ಟೋ ಜನ ಎಷ್ಟೋ ತಪ್ಪನ್ನು ಹೆತ್ತಿ ಎತ್ತಿ ಹಿಡಿತಾರೆ. ಎಂತಿಂಥವ್ರಿಗೆ ಎಂತಿಂಥ ಸವಾಲು ಬರ್ತಾವು, ಇಲ್ಲ ಅಂತ ಹೇಳಕತ್ತಿಲ್ಲ ನಾನು. ಆದ್ರೆ ಅದಕ್ಕೆ ನೀವು ಅವ್ರು ಮಾಡಿರೋ ತಪ್ಪನ್ನು ನೀವು ಎತ್ತಿ ತೋರಿಸಿರಿ, ನೀವು ಮಾತಾಡಿದ್ದು ಕರೆಕ್ಟ್ ಐತಿ. ಅಂದ್ರೆ ಅವ್ರು ಮಾತಾಡಿದ್ದು ತಪ್ಪು ಅನ್ನೋದಕ್ಕಿಂತ ಒಬ್ಬರ ಬಗ್ಗೆ ಕೀಳಾಗಿ ಮಾತಾಡ್ಯಾರ, ಹಿರಿಯರಿಗೆ ಬೇರೆ ಬೆಲೆ ಕೊಟ್ಟಿಲ್ಲ, ಒಂದು ಭಾಷೆದ ಬಗ್ಗೆ ಮಾತಾಡ್ಯಾರ ಅಂತೇಳಿ ಇದೆಲ್ಲನೂ ನೀವು ತೋ ಹೇಳಿರಲ್ಲ, ಅದು ತಪ್ಪು ಅನಿಸಿಲ್ಲ. ನೀವು ಆದ್ರೂ ಕೂಡ ಯಾಕೆ ವಿಡಿಯೋನ ಡಿಲೀಟ್ ಮಾಡಿರಿ ಅನ್ನೋದೊಂದು ನಂದು ಕ್ವಶನ್ನ. ಎಷ್ಟೋ ನನ್ನಂಥ ಸಣ್ಣ ಯೂಟ್ಯೂಬರ್ ಮಾಡಿರಿ, ಅದರಿಂದ ನಿಮಗೂ ಕೂಡ ಒಂದು ಒಳ್ಳೆ ಅಬ್ ಜ ನೋಡೋರ ಜನದ ಕಣ್ಣಿಗೆ ಒಳ್ಳೆ ಅಭಿಪ್ರಾಯ ಸಿಗ್ತಿತ್ತು. ನೆಕ್ಸ್ಟ್ ಮತ್ತು ಅವ್ರು ಹೇಳಿದಂಗೆ ನಾನು ಕಂಪ್ಲೇಂಟ್ ಕೊಟ್ಟಿನಿ, ಎಫ್ ಐ ಆರ್ ಫೈಲ್ ಆಗ್ತೈತಿ, ಬಂದು ಮೀಟ್ ಮಾಡಲೇಬೇಕು, ಎಲ್ಲ ಬೋಕಸ, ಎಲ್ಲ ಸುಳ್ಳ್ರಿ. ಎಂತಿಂಥವು ಕೇಸುಗಳೇ ಹೆಂಗೆಂಗೋ ಆಗಿ ನಿಂತಾವ. ಇನ್ನು ಒಂದು ಬರೀ ಈ ಥರ ಒಂದು ಇದಕ್ಕೆ ನೀವು ಮಾತಾಡಿದ್ದು ತಪ್ಪಾಗೈತಿ ಅಂತೇಳಿ ಒಂದು ಸಲ ಅವ್ರಿಗೆ ಕ್ಷಮೆ ಕೇಳಿದ್ರೆ ಅಂದ್ರೆ ಇಷ್ಟು ದೂರ ಹೋಗ್ತಿದ್ದಿಲ್ಲ. ಒಂದೇ ಮಾತು. ಓ ಅಪ್ಪಾಜಿ, ಅಪ್ಪ ಬೇಕಾ ನಿನಗೂ? ಆ ಇಲ್ಲಿ ನೋಡಿ, ನಿನಗೆ ಕಾಣಕತ್ತಿ ನೋಡಲ್ಲ ಈಗ. To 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 to.
ಇಷ್ಟು ದೂರ ಒಕ್ಕಿದಿಲ್ಲ ಒಂದೇ ಮಾತು. ಸೆಕೆಂಡ್ ಏನು ಹೇಳ್ಬೇಕಪ್ಪ ಅಂತಂದ್ರೆ, ಇಷ್ಟು ದೂರ ಬೆಳೆಯಕ್ಕೆ ಕಾರಣನೂ ನೀವು ಅದಿರಿ. ನಿಮ್ಮ ತನ, ನಿಮ್ಮ ವ್ಯಕ್ತಿತ್ವ, ನಿಮ್ಮ ಭಾಷೆ, ನೀವು ಮಾತಾಡುವಾಗ ಬಳಸ್ಕೊಂಡವ್ರಂಥ ಪದ, ಇವೆಲ್ಲನೂ. ನೀವೇನೈತ್ರ ಚಿಟ್ಕಿ ಹೊಡೆದು ಮಾತಾಡೋದು, ಜಾಸ್ತಿ ಅಹಂಕಾರದಿಂದ ಮಾತಾಡೋದು, ಕೊಬ್ಬು ತೋರಿಸಿ ಮಾತಾಡೋದು, ಅದು ನಿಮ್ಮ ಮುಖದೊಳಗೆ, ನಿಮ್ಮ ನೀವು ಮಾಡಿರೋ ವಿಡಿಯೋದೊಳಗೆ ಪ್ರತಿಯೊಂದು ಎದ್ದು ಕಾಣ್ತೈತಿ. ಅದನ್ನು ಸಪ್ರೇಟಾಗಿ ಯಾರೂ ಹೇಳಬೇಕಂತೇನಿಲ್ಲ. ಆ್ಯಕ್ಚು ನಿಮ್ಮ ಫಾಲೋವರ್ಸೇ ನಿಮ್ಗೆ ಯಾರಾದರೂ ಕಮೆಂಟ್ ಹಾಕಿರ್ಬೋದು ಅನ್ಸುತ್ತೆ. ಯಾಕಂದ್ರೆ ಬರೀ ಒಂದು ಒಳ್ಳೆ ಕಮೆಂಟ್ ಅಷ್ಟೇ ಇರ್ತಾವೆ ನಿಮ್ಮ ಚಾನಲ್ದೊಳಗೆ ಅಂತೇಳಿ ನಾನು ನೋಡಕತ್ತೀನಿ. ಅಷ್ಟು ಇದ್ದವರು ನೀವು ಇಷ್ಟು ದೊಡ್ಡ ಯೂಟ್ಯೂಬ್ ಮಾಡತ್ತೀರಿ, ಇಷ್ಟು ದೊಡ್ಡ ಚಾನಲ್ ಐತಿ, ನೀವು ಎಲ್ಲೆಲ್ಲೋ ಪ್ರಮೋಷನಿಗೆ ಹೋಗ್ತೀರಿ, ಎಲ್ಲ ಮಾಡ್ತೀರಿ. ನೀವು ಮಾಡಿರೋ ತಪ್ಪು ನಿಮಗೆ ಯಾಕೆ ಅರ್ಥ ಆಗವಲ್ದು? ನೀವು ಮಾತಾಡಿರೋ ಪದಕ್ಕೆ, ನೀವು ಮಾಡಿರೋ ಅವಮಾನಕ್ಕೆ ಅವ್ರು ನಿಮ್ಮಿಂದ ಬರೀ ಒಂದು ಕ್ಷಮೆನ ಕೇಳಾಕತ್ತಾರ. ನಮ್ಮ ಎದುರಿಗೆ ಬಂದು ಕೇಳಂತನೂ ಅವ್ರು ಹೇಳಕತ್ತಿಲ್ಲ. ಮಾಡಿದ ತಪ್ಪೈತಿ. ಆಕೆ ಎಷ್ಟೋ ನಾವು ದೊಡ್ಡೋರ್ದೀವಿ ಅಂತಂದ್ರು ಒಂದು ತಪ್ಪು ಮಾಡಿ ತಪ್ಪು ಮಾಡೀವಂತೇಳಿ ನಾವು ಕುಗ್ಗೋದ್ಕಿನ ಮತ್ತು ನಾವು ತಪ್ಪಿತಸ್ಥರು ಅಂತೇಳಿ ಅನ್ಕೊಳ್ಳೋದ್ಕಿನ ಕ್ಷಮೆ ಕೇಳಿ ದೊಡ್ಡೋರಾಗೋದು ಭಾಳ ಚಲೋ ಅಂತೇಳಿ ಅನ್ಕೋತೀನಿ. ಬಹುಶಃ ನೀವು ಅದು ಅಜ್ಜಿಗೆ, ಆ ಸಿಸ್ಟರಿಗೆ, ಒಂದು ಕನ್ನಡ ಪದದ ಭಾಷೆಗೆ ಎಲ್ಲದಕ್ಕೂ ಏ ಒಮ್ಮೆ ಬಾರ ಇಲ್ಲಿ ಒಮ್ಮೆ ಕ್ಷಮೆ ಕೇಳಿದ್ರಿ ಅಂತಂದ್ರೆ ನೀವು ನಿಮ್ಮ ಫಾಲೋವರ್ಸಿಗಿರ್ಬೋದು, ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ ಇರ್ಬೋದು, ಪ್ರತಿಯೊಂದೂ ಎಲ್ಲರ ಕಣ್ಣಾಗೂ ಒಂಥರ ದೊಡ್ಡೋರು ಆಗ್ತೀರಂತ ಅನ್ಸುತ್ತೆ. ಯಾಕಂದ್ರೆ ಇಷ್ಟೆಲ್ಲ ಆದರೂ ಕೊನೆಗೂ ಅವ್ರು ಕ್ಷಮೆ ಕೇಳಿದ್ರಪ್ಪ ಅಂಥೇಳಿ. ಬಹುಶಃ ನೀವು ಇದನ್ನೇ ಇದೇ ಥರ ಮುಂದೆ ಕೇಸು ಕೋರ್ಟು ಅದು ಇದು ಅಂತ ಹೇಳ್ಕಿಸಿ ಎಲ್ಲ ಕೇಸ್ ಇರ್ತಾವೆ, ಎಂತಿಂಥವು ಕೇಸ್ ಇರ್ತಾವೆ. ಪೊಲೀಸರು ಕೂಡ ಎಷ್ಟೋ ಕೇಸನ್ನು ಬಿಟ್ಟು ಈ ಕೇಸಿಗಂತಾನೆ ಅವರು ಎಫ್ ಐ ಆರ್ ಫೈಲ್ ಮಾಡೋಷ್ಟು ದೊಡ್ಡ ಕ ಏನೋ ಕ್ರೈಮ್ ಏನು ಅಲ್ಲ ಅಂತೇಳಿ ನನಗೆ ಅನ್ಸುತ್ತೆ. ನೀವು ಅದನ್ನು ಖಾಲಿ ಪಿಲಿ ಮುಂದುವರ್ಸ್ಕೊಂಡು ಹೊಂಟಿರಿ ಅಂತ ಹೇಳಿ ಅನ್ಸುತ್ತೆ. ಇನ್ನೂ ಒಂದು ಸಣ್ಣ ಯೂಟ್ಯೂಬರ್ ಸಣ್ಣ ಯೂಟ್ಯೂಬರ್ ಅಂತೇಳಿ ನೀವು ಹೇಳಿದ್ದು ನೀವು ಹೇಳಿದಕ್ಕೋಸ್ಕರ ನಿಜಕ್ಕೂ ನಿಮ್ಮ ಹೆಸರು ಯೂಸ್ ಮಾಡ್ಕೊಂಡು ಕೆಲವೊಬ್ರಿಗೆ ಒಳ್ಳೇದೂ ಆಗೈತಿ, ಎಷ್ಟೆಷ್ಟೋ ವ್ಯೂಸ್ ಬಂದವು, ಇಲ್ಲಂತ ಹೇಳಕತ್ತಿಲ್ಲ. ಆದ್ರೆ ನೀವು ಸಣ್ಣ ಯೂಟ್ಯೂಬರ್ ಅಂತೇಳಿ ಇದು ಒಂದು ಭಾಷೆ ಇದನ್ನು ತೆಗಿಬಾರ್ದಾಗಿತ್ತು. ಇವಾಗ ಒಂದು ಸಿನಿಮಾ ಮಾಡಿದ್ರಂದ್ರೆ ನಾ ದೊಡ್ಡ ಹೀರೋ ಸಣ್ಣ ಹೀರೋ ಆ ಥರ ಯಾರೂ ಬರೋಂಗಿಲ್ಲ. ನೀವು ಮಾಡಿರೋದು ಮೇನ್ ಅದು ಒಂದು ತಪ್ಪೈತ್ರಿ ಫ್ರೆಂಡ್ಸ. ನೋಡಿರಿ, ಒಂದು ಎರಡು ನಿಮಿಷ ಆಗೋಷ್ಟು ವಿಡಿಯೋನ ಮಾಡಿದ್ನಿ ನಾನು, ಅದನ್ನು ಡಿಲೀಟ್ ಮಾಡಿದ್ನಿ. ಯಾಕಂದ್ರೆ ಓಂಕಾರನ ಸಂಬಂಧ ಬಿಟ್ಟು ಹೋಗಿ ಎಷ್ಟೊತ್ತನ ವಿಡಿಯೋ ಕಂಟಿನ್ಯೂ ಚಾಲೂ ಇತ್ತಲ್ಲ, ಹಾಗಾಗಿ ಅದನ್ನು ಅಲ್ಲಿಗೆ ಡಿಲೀಟ್ ಮಾಡಿದೆ ನೋಡಿರಿ. ಟಾಪಿಕ ಇಲ್ಲಿಗೆ ಬಿಟ್ಟಿದ್ನೆಲ್ಲ, ಸ್ಟಾರ್ಟ್ ಮಾಡ್ತೀನಿ ನೋಡಿರಿ. ಮತ್ತು ಈ ಕಚ್ಚಡ ಯೂಟ್ಯೂಬರ್ ಅನ್ನೋದೊಂದು, ನೆಕ್ಸ್ಟ್ ಏನೈತಿ ದೊಡ್ಡ ಯೂಟ್ಯೂಬರ, ಸಣ್ಣ ಯೂಟ್ಯೂಬರ, ಇವೆಲ್ಲ ಪದನ ನೀವು ಕರೆ ನಾವು ನಿಮ್ಮ ಚಾನಲ್ದಾಗ ಬಹುಶಃ ನೀವು ತೊಗೊಂಡಿರ್ಲಿಕ್ಕಂದ್ರೆ ಈಗ ಒಂದು ವೇಳೆ ರೀಪ್ಲೇಸ್ ನೀವು ಕೊಟ್ಟಿದ್ರಿ ಅಂತಂದ್ರೆ, ರಿಟರ್ನ್ ಮಾಡಿದ್ರಿ ಅಂತಂದ್ರೆ, ಅವ್ರು ಇವಾಗ ಯಾವ ಥರ ಹೇಳ್ಯಾರಲ್ಲ ನಮ್ಗೆ ಬಟ್ಟೆ ಸರಿ ಬಂದಿಲ್ಲ ಹಂಗೆ ಹಿಂಗೆ ಅಂತೇಳಿ, ಅದನ್ನು ಅವ್ರು ವಾಪಸ್ಸು ನಿಮ್ಗೆ ಒಳ್ಳೆ ರೀತಿಲಿಂದ ವಿಡಿಯೋ ಕೊಡ್ತಿದ್ರು. ನಾವು ವಾಪಸ್ ಕೊಟ್ಟಿವ್ರಿ ನಮಗೆ ಚಲೋ ಬಂದವು ಅಂತೇಳಿ. ನಮ್ಮ ಹಳ್ಳ ನಾವೇ ತೊಡ್ಕೊಂತಿ ತೊಡ್ಕೋತಾರ ಅಂತಾರಲ್ರಿ, ಅದು ಒಂದು ಕರ್ನಾ ಉತ್ತರ ಕರ್ನಾಟಕ ಸೈಡ ನೀವೇನು ಉತ್ತರ ಕರ್ನಾಟಕದ ಭಾಷೆ ಅಂದಿರಲ್ಲ, ನಿಮ್ಮ ಕಡೆ ಎಷ್ಟು ಉದಾಹರಣೆ ಕೊಡೋಕ್ಕಾಗತ್ತೆ ನೀವು ಕೊಡ್ರಿ ನೋಡೋಣಂತ. ನನ್ನ ಕ ನನ್ನ ಕ ತಿಳಿದಿದ್ದು, ನಾನೇನು ಅಷ್ಟು ಅತಿ ದೊಡ್ಡವರಲ್ಲ, ದೊಡ್ಡ ಮಾತಾಡೋ ಮುಂದಾಗ ನನ್ನ ಕಿವಿಗೆ ಬಿದ್ದಂಥ ಮಾತುಗಳು ಒಂದಷ್ಟು ಉದಾಹರಣೆ ಕೊಡ್ತೀನಿ. ನಮ್ಮ ಹಳ್ಳನ ನಾವೇ ತೊಡ್ಕೊಳ್ಳೋದು ಒಂದಿಷ್ಟು ಗಾದೆ ಮಾತುಗಳನ್ನು. ಹಗ್ಗ ಕಟ್ ಕೊಟ್ಟು ಕೈ ಕಟ್ಟಿಸ್ಕೊಳ್ಳೋದು ಅಂತಾರೆ ರೀ. ಇನ್ನೊಂದು ನಮ್ಮ ಹಳ್ಳ ನಾವೇ ತೋಡ್ಕೊಳ್ಳೋದು ಅಂತಾರೆ. ಮತ್ತು ಕೆದಿರಿ ಕೇರ್ ಹಾಕಿಸ್ಕೊಳ್ಳೋದು ಅಂತಾರೆ. ಇಷ್ಟು ಎಲ್ಲ ಇವೆಲ್ಲ ಕಾ ಎಷ್ಟು ಚಂದ ಚಂದ ಅದಾವೆ ರೀ ನಮ್ಮ ಉತ್ತರ ಕರ್ನಾಟಕದ ಭಾಷೆದೊಳಗೆ. ಉತ್ತರ ಕರ್ನಾಟಕ ಕರ್ನಾಟಕ ಏನು ಇವ್ರು ಬರೀ ಇದೊಂದೇ ಎಳಿತಾರಲ್ಲ ಅಂತೇಳಿ ನಿಮಗೆ ಅನ್ನಿಸ್ತಿರ್ಬೋದು. ಮತ್ತು ಇನ್ನೊಬ್ಬರು ಕೆಲಸ ಇಲ್ಲ ಮಾಡಕ್ಕೆ ಅದು ಅವರು ಅವ್ರು ಮಾಡಿರೋನ್ನ ನೀವು ಯಾಕೆ ಅದನ್ನು ದುರುಪಯೋಗ ತೊಗೊಂಡು ಮಾಡ್ಕೊಳಕತ್ತೀರಿ? ದುರುಪಯೋಗ ಅಂತಲ್ರಿ ಫ್ರೆಂಡ್ಸ, ಕೆಲಸ ಇಲ್ಲ ಅಂತಲ್ಲ, ಕೆಲಸ ಇಲ್ಲ ಅಂತ ಯಾರು ಹೇಳ್ತಾರೆ ನಿಮಗೆ? ಕೆಲಸ ನಮ್ಗೆ ಐತ್ರಿ, ಇದು ನಮ್ಮ ಕೆಲಸ ಅಂತಲೇ ನಾವು ಮಾಡಕತ್ತೀವಲ್ಲ. ನಮ್ಮ ಫ್ಯಾಮ್ಲಿ ನೋಡ್ಕೊಂಡು ನಮ್ಮ ಮಕ್ಳ ಮರಿಗೆಲ್ಲ ನೋಡಿಕೊಂಡು ನಾವೊಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡೀವ ಅಂತಂದ್ರೆ ಇದು ನಮ್ಮ ಕೆಲಸ, ನಮ್ಮ ಕೆಲಸನೇ ನಾವು ಮಾಡಾಕತ್ತೀವಿ. ಇದನ್ನ ಬಿಟ್ಟು ಮತ್ತೆ ನಾವೇನು ಬೇರೆ ಕೆಲಸ ಮಾಡಬೇಕು? ಹ್ಞೂ ಎಲ್ಲಾದರೂ ಹೊರಗಡೆ ಹೋಗ್ತಿದ್ವಪ್ಪ ಅಲ್ಲಿ ಕೆಲಸ ಮಾಡ್ತೀವಿ, ಅದನ್ನ ಬಿಟ್ಟು ನೀವು ಇದಕ್ಕೆ ಯಾಕೆ ಕೈ ಹಾಕಿರಿ ಅಂದ್ರೆ ಅದನ್ನ ಮತ್ತೆ ಬೇರೆ. ನಾವು ಸ್ಟಾರ್ಟ್ ಮಾಡಿದ್ದೇ ಇದು ಕೆಲಸ ಅಲ್ಲ, ಈ ಕೆಲಸ ಬಿಟ್ಟು ನಾವು ಯಾವ ಕೆಲ್ಸಕ್ಕೆ ಮತ್ತೆ ಕೈ ಹಾಕಬೇಕು? ಅದು ಒಂದು. ಮತ್ತು ಯೂಟ್ಯೂಬರಿಗೆ ನೀವು ಅಂತೀರಿ ಕಂಟೆಂಟ್ ಕೊಟ್ಟಿಲ್ಲ ಅಂದ್ರೆ ಕಂಟೆಂಟ್ ಕೊಟ್ಟಿಲ್ಲ ಅಂತೀರಿ, ಇಲ್ಲ ಡೈಲಿ ವಿಡಿಯೋ ಹಾಕಿದಾಗ ನಮಗೆ ಬೇಜಾರಾಗುತ್ತಾ ಅಂತ ಹೇಳ್ತೀರಿ. ರಿಯಲ್ ಇರೋದನ್ನು ಮಾತಾಡಿದ್ರೆ ನಿಮ್ಗೆ ಯಾಕೆ ಅಷ್ಟು ಇದಾಗುತ್ತಾ? ಎಲ್ಲರಂತಲ್ಲ, ಕೆಲವೊಬ್ರಿಗೆ ಹೇಳಾಕತ್ತೀನಿ ನಾನು. ಅದು ಅವ್ರು ತಪ್ಪು ತಪ್ಪು ಮಾಡ್ಯಾರ, ತಪ್ಪನ್ನು ತಪ್ಪಂತ ಹೇಳೋದೇನು ದೊಡ್ಡ ತಪ್ಪಲ್ಲ. ಮಾಡ್ಲಾರ್ದ ಮಾ ಅವ್ರು ಏನೋ ತಪ್ಪು ಮಾಡಿಲ್ಲಪ್ಪ, ಅವ್ರದ್ದು ಯಾಕೆ ಇಷ್ಟು ಎಳಿತಿ ಎಳಿತೀರ ಅಂದ್ರೆ ಅದು ಮತ್ತೆ ಬೇರೆ. ಅವ್ರ ಚಾನಲ್ದಾಗ ಹೋಗ್ರಿ ನೀವು, ಅವ್ರ ಚಾನಲ್ದಾಗ ಹೋಗಿ ಸರ್ಚ್ ಮಾಡಿ ನೋಡಿರಿ. ಇವಾಗಲೇ ಯಾರ ಚಾನಲ್ಲು ಅಂತೇಳಿ ಎಲ್ಲ ಪ್ರತಿಯೊಬ್ರಿಗೂ ಗೊತ್ತಾಗೈತಿ. ಯೂಟ್ಯೂಬ ಯಾರಿಗೆ ಈ ಥರ ಸರ್ಚ್ ಮಾಡಿ ನೋಡ್ತಿರ್ತಾರೆ ಅವರಿಗೆ. ಯಾವ್ದು ಒಂದೇ ಅಂತಲ್ಲ, ವಿತಿನ್ ಸೆಕೆಂಡ್ ಒಳಗೆ ವಿತಿನ್ ಸೆಕೆಂಡ್ ಒಳಗೆ ಅಂತೇಳಿ ಚಿಟಿಕೆ ಹಾಕೋದೇನು, ಮತ್ತು ಅವ್ರ ಮಕ್ಳಿಗೆ ಹತ್ತಬೇಕೇನು, ಮಮ್ಮ ಮಕ್ಕಳಿಗೆ ಹತ್ತಬೇಕು. ನಾವು ಮಾಡಿದ್ರೆ ನಮ್ಮ ಮಕ್ಕಳಿಗೆ ಹತ್ತಲಿ, ಅವ್ರು ಮಾಡಿದ್ರೆ ಅವ್ರ ಮಕ್ಳಿಗೆ ಹತ್ತಲಿ. ಯಾವ ತಾಯಿನೂ ನಾನು ಏನೇ ಕಷ್ಟಪಡಲಿಯಪ್ಪ, ನನ್ನ ಮಕ್ಕಳು ಕೆಟ್ಟದ್ದು ಮಾಡಿದ್ರೆ ಅವ್ರಿಗೆ ಒಳ್ಳೇದು ಮಾಡು, ಅವ್ರದ್ದು ಪಾಪ ನನಗೆ ಕೊಡು ಅಂತೇಳಿ ಬಿಡ್ಕೊಳ್ಳೋ ತಾಯಿ ಅದಾರ. ಆದ್ರೆ ಇವ್ರು ಹೆಂಗಂದ್ರೆ ನಾವು ಮಾಡಿದ್ರೆ ನಮಗೂ ಕೊಡಲಿ, ನಮ್ಮ ಮಕ್ಕಳಿಗೂ ಕೊಡಲಿ. ಇದು ಯಾವ ತಿಳುವಳಿಕೆ ಒಂದು ಇದ್ದ ಒಂದು ಅಷ್ಟು ಒಂದು ಯೂಟ್ಯೂಬ್ ಚಾನಲ್ ಮಾಡ್ತಾರಪ್ಪ ಅಂತಂದ್ರೆ ಯಾವ ಸೆನ್ಸ್ ಇದ್ದರೂ ಕೂಡ ಈ ಮಾತನ್ನು ಮಾತಾಡೋದಿಲ್ಲ. ಹ್ಞೂ ಯಾಕಂತಂದ್ರೆ ನಾನು ಎಷ್ಟೇ ಒಂದು ಮಬ್ಬದರ ಕುರಿ ಕಾಯ್ತಾರಂದ್ರೂ ಕೂಡ ಅವ್ರ ಸಮಯ ಮಕ್ಕಳ ವಿಷಯದೊಳಗೆ ನೀವು ನಮಗೆ ಮಾತಾಡ್ರಿ, ನಮ್ಮ ಮಕ್ಕಳ ವಿಷಯ ಯಾಕೆ ಮಾತಾಡ್ತೀರಿ ಅಂತ ಹೇಳ್ತಾರೆ. ನೀವು ಅವ್ರ ಮಕ್ಳಿಗೆ ಮಾತಾಡೋದು ಅಲ್ಲದೆ ನಿಮ್ಮ ಮಕ್ಕಳಿಗೂ ಕೂಡ ನಮ್ಮ ಮಕ್ಕಳಿಗೂ ಹತ್ಲಿ. ಅದು ಏನು ರೀ ಒಂದು ಕಲರ್ ಅಂದ್ರೆ ಅದು ಮೈಗೆ ಹತ್ತಿದ್ರ ಹೋಗಾಕ? ಹ್ಞೂ ನಮ್ಮ ಮಕ್ಕಳಿಗೂ ಹತ್ಲಿ. ಇವಿನ್ ಇಂಥವೆಲ್ಲ ಪದಗಳನ್ನ ನೀವು ಮಾತಾಡಬಾರ್ದಾಗಿತ್ತು. ಮತ್ತು ನೀವು ಮಾತಾಡೋ ಟೈಮ್ದಾಗ ಹೇಳ್ತೀರಿ, ಒಂದು ಒಳ್ಳೆ ಸಂದೇಶ ಕೊಡಬೇಕು ನಾವು ಜನಗಳಿಗೆ, ನೀವೇನು ಯೂಟ್ಯೂಬ್ ಮಾಡ್ತೀರಿ, ಒಂದು ಒಳ್ಳೆಯ ಸಂದೇಶ ಕೊಡಬೇಕು, ನೀನು ಕಚ್ಚಡ ಯೂಟ್ಯೂಬರ, ನೀವು ಯಾವ ಸಂದೇಶ ಕೊಡಾಕತ್ತೀರಿ? ನನ್ಗೆ ಯಾವ ಹೆದರಿಕೆನೂ ಇಲ್ಲ, ಯಾವುದು ಫೋನು ಬಂದಿಲ್ಲ, ಯಾವುದು ಬೆದರಿಕೆನೂ ಇಲ್ಲ, ಯಾವ ವಿಡಿಯೋನು ಡಿಲೀಟು ಕೂಡ ಆಗೋದಿಲ್ಲ. ಹೇಳ್ತೀನಿ ಕೇಳ್ರಿ. ಎಲ್ಲ ಯೂಟ್ಯೂಬರ್ಸ್ನು ಯಾಕೆ ನೀವು ವಿಡಿಯೋ ಹಾಕಿದ್ರಿ? ಕೆಲವೊಬ್ರು ಡಿ ಕೆಲವೊಬ್ರು ಡಿಲೀಟ್ ಮಾಡ್ಕೊಂಡ್ರು, ಕೆಲವೊಬ್ರು ನಿಮ್ಮ ಹೆಸರು ತೊಗೊಂಡಿದ್ದಕ್ಕೆ ಕ್ಷಮೆ ಆಯಿತು ಅಂತಂದ್ರೆ ಹೌದು, ಅವ್ರ ಹೆಸರು ತೊಗೊಳೋದು ತಪ್ಪು. ಇವಾಗ ನಾನು ಕೂಡ ಇಷ್ಟೆಲ್ಲ ಮಾತಾಡಕತ್ತೀನಿ ಅಂದ್ರೆ ಅವ್ರ ಹೆಸರು ನಾನು ತೊಗೊಳಕತ್ತಿಲ್ಲ. ಯಾಕಂತಂದ್ರೆ ಅದು ಹೆಂಗೆ ಬೇರೆದವ್ರಿಗೆ ಹೆಂಗೆ ಅನ್ಸುತ್ತಪ್ಪ ಅಂತಂದ್ರೆ ಅವ್ರ ಹೆಸರು ತೊಗೊಂಡು ನಾನು ಮಾಡಾಕತ್ತೀನಿ ಒಳ್ಳೆಯ ಉದ್ದೇಶಕ್ಕೋಸ್ಕರ. ಅವ್ರದ್ದು ನಾವು ಸರಿ ಇದ್ದಾಗ ಹೆಸರು ತೊಗೊಂಡ್ರೆ ಅದು ಬೇರೆ ಮಾತು. ಇವಾಗ ಅವ್ರಿಗೆ ಅವರ ಇಡೀ ಯೂಟ್ಯೂಬ್ ಟೀಮೇ ಅವ್ರ ಕಡೆ ಎದುರಾಗಿ ನಿಂತೈತಪ್ಪ ಅಂದ್ರೆ ಇವಾಗ ಯಾರು ಅವ್ರ ಹೆಸರು ತೊಗೊಂಡ್ರು ಅದು ಅವ್ರಿಗೆ ಸಿಟ್ಟು ಬರಿಸುತ್ತೆ, ಇನ್ನೊಂದು ಅದು ತಪ್ಪು ಕೂಡ ಆಗುತ್ತೆ. ಇವಾಗ ಏನು ವಾರ ವಾರ ನಡ್ದದಲ್ಲ, ಆ ಸಿಸ್ಟರ್ ಈ ಸಿಸ್ಟರ್ ಅವ್ರವ್ರು ಖುದ್ದು ಖುದ್ದು ಎಷ್ಟು ಹೆಸರು ತೊಗೊಂಡ್ರು ಅವ್ರಿಗೇನು ಅನ್ಸಲ್ಲ. ಬಟ್ ಇವಾಗ ನಾವೇನು ಕುಲ್ಲ ಮಾಡಾಕತ್ತೀವಲ್ಲ, ನಾವು ಯಾರಾದರೂ ಹೆಸರು ತೊಗೊಳೋದು ನಿಜಕ್ಕೂ ತಪ್ಪು ಅನ್ಸುತ್ತೆ. ತೊಗೊಳಕ್ಕೂ ಮತ್ತು ಯಾರಾದರೂ ಮಾಡಾಕತ್ತಿದ್ರೆ ನೀವು ಕೂಡ ತೊಗೊಳಕ್ಕೆ ಹೋಗ್ಬೇಡ್ರಿ. ಇವಾಗ ಆಗಲೇ ಎಲ್ಲಷ್ಟು ಸಾ ಸೀರೆ ಮ್ಯಾಟರ್ ಯೂಟ್ಯೂಬ್ ಜಗಳ ಅಂತ ಹೊಡೆದ್ಬಿಟ್ರೆ ಸಿಕ್ಕಾಪಟ್ಟೆ ಇದೇ ಚಾನಲ್ಲೇ ಬಂದ್ಬಿಡ್ತಾವೆ. ಯಾರು ಮಾತಾಡಾರ, ಎಷ್ಟು ಮಾತಾಡಾರ ಅಂತೇಳಿ ಕೇಸಿ ವಕೀಲರು ಮಾತಾಡಾರ, ಅವ್ರದ್ದಂತೂ ಮೇನ್ ಹೆಡ್ಲೈನ್ದೊಳಗೆ ಸಿಗ್ತೈತಿ ಅವ್ರದ್ದು. ಆದ್ರೆ ಅವರಷ್ಟು ಡೇರಿಂಗ್ ನಮಗೆ, ಯಾಕಂದ್ರೆ ಅಷ್ಟು ಕಾನೂನದೊಳಗೆ ನಮಗೆ ಗೊತ್ತಿಲ್ಲ. ಅವ್ರು ಹೇಳಿರೋ ಪ್ರಕಾರ ನಾನು ಮಾತಾಡೋಕತ್ತಿದ್ದೆ. ತಪ್ಪನ್ನು ಎತ್ತಿಡೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಮತ್ತು ಯಾರಾದರೂ ನೀವು ಚಾನಲ್ ಮಾಡ ಮಾಡಿದ್ರಿ, ಅವ್ರ ಹೆಸರು ತೊಗೊಂಡು ಮಾತಾಡಿದ್ರಿ ಅಂದ್ರೂ ಕೂಡ ಹಾಂ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅವ್ರು ಹಾಕಿರೋ ಧಮ್ಕಿಗೆ, ಅವ್ರು ಹಾಕಿರೋ ಒಂದು ಏನು ಬೈಕ ಯಾವುದಕ್ಕೂ ಕೂಡ ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಅವ್ರು ಮಾಡಿರೋದು ತಪ್ಪೈತಿ. ಮೇನ್ ಅಂತಂದ್ರೆ ಅವರು ಅವ್ರ ಪರ್ಸ್ನಲ್ ಏನಿತ್ತು ಅದಕ್ಕಷ್ಟೇ ಸೀಮಿತ ಆಗಿತ್ತು, ಅದಕ್ಕಷ್ಟೇ ಅವರು ಮಾತಾಡಿದ್ರು ಅಂತಂದ್ರೆ ಇದು ಪ್ರಾಬ್ಲಮ್ ಇಷ್ಟು ದೊಡ್ಡದಾಗ ಅವಶ್ಯಕತೆನೇ ಇರ್ದಿದ್ದಿಲ್ಲ. ಅದು ಒಂದು ಅವ್ರ ಪರ್ಸಲ್ ಪರ್ಸ್ನಲ್ ಫ್ಯಾಮಿಲಿ ಮ್ಯಾಟರ್. ಅವ್ರ ಅಜ್ಜಿಗೆ ಬೈದರು, ಅವ್ರ ಮಕ್ಳಿಗೆ ಬೈದರು, ಅವ್ರ ಉಡು ಬಟ್ಟೆ ಬಗ್ಗೆ ಮಾತಾಡಿದರು, ಅದೆಲ್ಲ ಬೇರೆ ಮಾತು. ಇವಾಗ ನೆಕ್ಸ್ಟ್ ಅವ್ರು ಏನು ಮಾತಾಡಿದ್ದು ಮೇನು ಅಂತಂದ್ರೆ ಹೈಲೈಟ್ ಆಗಾಕತ್ತಿರೋದು, ನಾವು ಹೊಸ್ದಾಗಿ ಕೇಳಾಕತ್ತಿದ್ದವ್ರು ಕೇಳ್ರಿ. ಅವರು ಉತ್ತರ ಕರ್ನಾಟಕ ಭಾಷೆಗ ಮೇನ್ ಅಂದ್ರೆ ಮೇನ ಅದನ್ನು ತೆಗೆದು ಮಾತಾಡಬಾರ್ದಿತ್ತು. ನೆಕ್ಸ್ಟು ಇನ್ನೊಂದು ಏನಪ್ಪ ಅಂತಂದ್ರೆ ಯೂಟ್ಯೂಬ್, ಹ್ಞೂ ಸಣ್ಣ ಯೂಟ್ಯೂಬ್ ಚಾನಲ್ಲ ಮತ್ತು ಕಚ್ಚಡ ಯೂಟ್ಯೂಬ್ ಚಾನಲ್ಲ, ನಮ್ಮ ಹೆಸರು ತೊಗೊಂಡು ಇವ್ರು ಬೆಳ್ಯಾಕತ್ತಾರ. ಅವರೊಬ್ಬರಿಗೆ ಅಂತಲ್ಲ, ಅವರ ವಿಡಿಯೋ ಹಾಕಾದ್ಮೇಲೆ ಎಷ್ಟೋ ಕೊಂದು ಜನ ಮಾಡ್ಯಾರಲ್ಲ, ಅವ್ರಿಗೂ ಕೂಡ ಇವ್ರೇನೋ ಅವ್ರ ನಂಬರ್ ತೊಗೊಂಡು ಅವ್ರಿಗೆ ಒಂಥರ ಹೆದರಿಕೆ ಹಾಕ್ಸೋದು ಈ ಥರ ಎಲ್ಲ ಮಾಡ್ಯಾರಂತ. ಅವರು ಎಷ್ಟೋ ಜನ ವಿಡಿಯೋನು ಶೇರ್ ಕೂಡ ಮಾಡ್ಕೊಂಡಾರ. ಅದನ್ನು ಇವರು ಮಾಡಬಾರ್ದಾಗಿತ್ತು. ನಿಮಗೆ ನೋಡೋರಿಗೆ ಹೆಂಗೆ ಅನ್ಸುತ್ತೆ ನೀವೇ ವಿಚಾರ ಮಾಡ್ಕೋರಿ. ಒಂದು ನಾ ಹೇಳ್ದಂಗೆ ಎಷ್ಟೋ ನಾವು ಒಳ್ಳೇದು ಮಾಡ್ತೀವಂತಂದ್ರೆ ಒಂದು ನಮ್ಮ ತಪ್ಪಿನ್ಲಿಂದ ಇರ್ಬೋದು, ಒಂದು ಒಂದೇ ಒಂದು ಮಾತಿನ್ಲಿಂದ ಇರ್ಬೋದು, ಓ ಮಳಾತನ್ರಿ, ನನಗಿದು ವಿಡಿಯೋದ ಕಡೆ ಜಾಸ್ತಿ ಗಮನ ಕೊಡೋಕೆ ಆಗಕತ್ತಿಲ್ಲ. ಒಂದು ಇವತ್ತಿಂದೇನು ಟಾಪಿಕ್ ಇತ್ತಲ್ಲ, ಇದನ್ನು ಮುಗಿಸ್ಬೇಕಂತೇಳಿನಿ ಇಲ್ಲಿ ಬಂದೀನಿ. ಮಮ್ಮಿಗೆ ಒಂಚೂರು ಕರ್ಕೊ ಮಮ್ಮಿ ಅಂತ ಹೇಳೀನಿ, ನೋಡೋಣಂತ. ಮತ್ತು ಇವ್ರ ಎಷ್ಟು ಜನನ ಉತ್ತರ ಕರ್ನಾಟಕ ಜನ ನೋಡ್ಯಾರ, ಎಷ್ಟು ಜನದಿಂದ ಇವ್ರಿಗೆ ಕೆಟ್ಟಾಗೈತಿ, ಎಷ್ಟು ಜನದಿಂದ ಇವ್ರಿಗೆ ಮೋಸ ಆಗೈತಿ ಅನ್ನೋದನ್ನು ಅವರು ಕ್ಲಿಯರಾಗಿ ಹೇಳ್ಬೇಕನ್ಸುತ್ತೆ. ಇವಾಗ ಅವ್ರು ಏನು ಮಾತಾಡಲ್ಲ, ಪ್ರತಿಯೊಂದಕ್ಕೂ ಅವ್ರು ಆನ್ಸರ್ ಕೊಡಲೇಬೇಕು. ಕೊಡ ಕೊಡುತನ ಬಹುಶಃ ಯಾರೂ ಇದನ್ನು ಬಿಡಲಿಕ್ಕಿಲ್ಲ ಅನ್ಸುತ್ತೆ. ಇನ್ನೂ ಎಷ್ಟು ದಿನ ಎಳಿತಾರೋ ಗೊತ್ತಿಲ್ಲ. ಅವರು ಮಾಡಿರೋ ಇದೊಂದು ಮಿಸ್ಟೇಕ್ಲಿಂದ ಎಲ್ಲದಕ್ಕೂ ಅವ್ರು ಆನ್ಸರ್ ಕೊಡಲೇಬೇಕು. ಇವಾಗ ಅವ್ರೊಂದು ಯೂಟ್ಯೂಬ್ ಮಾಡ್ತಾರಂತಂದ್ರೆ ಇನ್ನು ಮುಂದೆ ಅವ್ರು ಕಂಟಿನ್ಯೂ, ಇವಾಗ ಎರಡು ದಿನ ಆಯ್ತು ಅವ್ರ ಯೂಟ್ಯೂಬೇ ಬಂದೈತಿ, ಅವ್ರು ಯೂಟ್ಯೂಬ್ ಮಾ ಮುಂದೆ ಕಂಟಿನ್ಯೂ ಮಾಡ್ತಾರಂತಂದ್ರೆ ಮಾಡ್ತಿರ್ಬೇಕು. ಅವ್ರದ್ದು ಚಾನಲ್ ದೊಡ್ಡ ಯೂಟ್ಯೂಬರ್ ಅದಾರಲ್ರಿ, ಅವರು ದೊಡ್ಡ ಯೂಟ್ಯೂಬರ್ ಅದಾರ ಅಂದ್ರೆ ಅವ್ರದ್ದು ಫಾಲೋವರ್ಸ್ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಅವ್ರ ಯೂಟ್ಯೂಬ್ ಚಾನಲ್ ನಡೀತಿರ್ಬೇಕು. ಆದ್ರೆ ಜನದ ಒಳಗೆ, ಜನರ ಮನಸ್ಸಿನೊಳಗೆ ಕುಂತಿರೋಂಥ ಅಭಿಪ್ರಾಯ ಏನೈತಲ್ಲ, ಅದು ಮಾಸಕ್ಕೆ ಸಾಧ್ಯ ಇಲ್ರಿ. ಯಾಕಂದ್ರೆ ನಿಮ್ಮ ಪರ್ಸ್ನಲ್ ಒಳಗೆ ಎರಡೇ ಚಾನಲ್ದೊಳಗೆ ಬಂದಿದ್ರೆ ಅಷ್ಟು ದೊಡ್ಡ ಮಟ್ಟಕ್ಕೆ ಹಾಕಿದ್ದಿಲ್ಲ. ಇವಾಗ ಆಗಲೇ ಸಾಕಷ್ಟು ಒಂದು ಇಪ್ಪತ್ತು ಮೂವತ್ತು ಚ ಚಾನಲ್ದೊಳಗೆ ಎಲ್ಲ ಪ್ರತಿಯೊಬ್ಬರು ಸಣ್ಣ ಯೂಟ್ಯೂಬರ್ ಅಂತೇಳಿ ನೀವು ಹೇಳಿದ್ರಿ. ಅವ್ರು ಈ ಎರಡು ಮೂರು ದಿನದೊಳಗೆ ನೋಡ್ರಿ ಅವ್ರದ್ದು ಕೂಡ ಸಾವಿರ ಎಷ್ಟು ಹತ್ತು ಸಾವಿರ ಹದಿನೈದು ಸಾವಿರ ತನಕ ವ್ಯೂಸ್ ಬಂದವು. ನಿಮ್ಮಿಂದನೇ ರೀ, ಖರೇನ ನಿಮ್ಮ ಹೆಸರು ಹೇಳಿ ತೊಗೊಂಡ್ರಿಂದನೇ ಬೆಳಕತ್ತೈತಿ. ಮಾತಾಡೋಕೆ ಏನೂ ಟಾಪಿಕ್ ಸಿಕ್ಕಿದ್ದಿಲ್ಲ ಯೂಟ್ಯೂಬರ್ಸ್ಗಳಿಗೆ. ನೀವೇ ಒಂದು ಟಾಪಿಕ್ ಕೊಟ್ಟಂಗಾತಂತೇಳಿ ನಾನು ಅನ್ಕೋತೀನಿ. ನಾನಂತೂ ನಿಮ್ಮ ಚಾನಲ್ ಬಹುಶಃ ನೋಡ್ತೇ ಇದ್ದಿಲ್ಲ, ಯಾವಾಗೋ ಒಂದು ಸಲ ಒಂದು ಇದ್ರೊಳಗೆ ಅದು ಒಂದು ಅಳುದು, ಆ ಅಳುದೊಂದು ಸೀನ್ ಇತ್ತು ನಿಮ್ದು, ನಾ ಕಷ್ಟ ಯಾರಿಗೆ ಬರಲೇಬಾರ್ದು ಅಂತೇಳಿ ಒಂದು ಯಾವುದೋ ಒಂದು ಟೈಟಲ್ ನನಗೆ ಮೇನ್ ಯೂಟ್ಯೂಬ್ ಆನ್ ಮಾಡೋಣ ಬಂದಿತ್ತು. ಅದ್ರನ್ನ ನಾನು ಸರ್ಚ್ ಮಾಡಿ ನೋಡಿದ್ನಿ. ವಾಯ್ಸ್ ಐತಲ್ಲ ನನಗೆ ಅದು ಒಂಥರ, ನೀವು ನೀವು ಯಾವ ಕಡೆ ಕನ್ನಡ ಮಾತಾಡ್ತಿರೋ ನನಗೆ ಗೊತ್ತಿಲ್ಲ, ಅದು ನಿಮ್ಮದು ನನ್ಗೆ ಕೇಳಕ್ಕೆ ಇದು ಆಕ್ಕಿದ್ದಿಲ್ಲ. ಒಂಥರ ಒಂದು ಮಾತಿನ ಒಂದು ಲೈನ್ನ ನೀವು ಮಾತಾಡಕತ್ರ ಒಂದು ಲೈನ್ ಕಂಪ್ಲೀಟ್ ಆಗೋಕ್ಕೆ ಚಾನ್ಸ್ ಇಲ್ಲ, ಆ ಥರ ನಿಮ್ಮ ಭಾ ನೀವು ಮಾತಾಡ್ತಿರ್ತೀರಿ. ಇನ್ನು ನಮ್ಮ ಉತ್ತರ ಕರ್ನಾಟಕದ ಭಾಷೆಗೆ ನೀವು ಹೆಸರಿಡ್ತೀರಿ, ಅದ ಭಾಷೆಗೆ ನೀವು ಅವಮಾನ ಮಾಡ್ತೀರಂದ್ರೆ ವಿಚಾರ ಮಾಡಿರಿ. ನಮ್ಮ ಉತ್ತರ ಕರ್ನಾಟಕದ ಭಾಷೆ ಕೇಳೋಕ್ಕೂ ಚಂದ, ಮಾತಾಡೋಕ್ಕೂ ಚಂದ. ಹ್ಞೂ ಅದನ್ನು ಇವಾಗ ಹೆಂಗೆ ಹೇಳ್ಬೇಕು ನಿಮ್ಗೆ, ನಾವು ಮಾತಾಡೋದೇ ಇದೇ ಥರ ರೀಪ. ನಮಗೇನೋ ಅದು ಇದು ಗೊಳ್ಳು ಬಿಳ್ಳು ಇಂಥವೆಲ್ಲ ಹಾಕಿ ಮಾತಾಡೋಕೆ ಬರೋದಿಲ್ಲ. ಉತ್ತರ ಕರ್ನಾಟಕ ಭಾಷೆ ನೋಡೋಕ್ಕೂ ಚಂದ, ಕಲಿಯೋಕ್ಕೂ ಚಂದ, ಮತ್ತು ಮಾತಾಡೋಕ್ಕೂ ಚಂದ, ಕಿವಿಗೆ ಕೇಳೋಕ್ಕೂ ಒಂಥರ ಚಂದ. ತಾಳಿಕೋಟಿ ಇವ್ರಿ ರಾಜು ಅವ್ರ ನಾಟಕ ಮಾಡ್ತಾರೆ. ಅವ್ರ ನಾಟಕ ಎಷ್ಟು ಜನ ನೋಡೀರಿ ಎಲ್ಲರೂ ಕಮೆಂಟ್ ಮಾಡಿ ಹೇಳ್ರಿ. ಎಷ್ಟು ಸಿಕ್ಕಾಪಟ್ಟೆ ಅವ್ರ ಮಾತು ಎಷ್ಟು ಚಂದ, ಅವ್ರು ಕಾಮಿಡಿ ಮಾಡ್ತಾರ. ಹೋಗೋ ಇವ್ನು ಅವನ ನಮ್ದು ಉತ್ತರ ಕರ್ನಾಟಕ ಭಾಷೆ ಚಲೋ. ಸಿಟಿಲೇ ಬರೋದೂ ಒಗ್ಗ ನಿಮ್ಮ ಮೌನ್ಲಿಂದನೇ ಸ್ಟಾರ್ಟ್ ಆಗ್ತೈತಿ ರೀ. ಕಾಮಿಡಿಲಿಂದ ಬರ್ಬೇಕಂದ್ರೂ ನಿಮ್ಮ ಮೌನ್ಲಿಂದನೇ ಸ್ಟಾರ್ಟ್ ಆಗ್ತೈತಿ. ಹ್ಞೂ ನಮ್ಮದು ಉತ್ತರ ಕರ್ನಾಟಕದ ಭಾಷೆ ಒಂಥರ ಅಪ್ಕೊಂಡ್ರೆ ಭಾಳ ಚಂದ ರೀ. ಅದೇ ನೀವು ಅಪ್ಕೊಳ ನಂಗೆ ಅಪ್ಕೊಳಕ್ಕೆ ನಿಮ್ಮ ಓನು ಅನ್ನೋದ್ರೊಳಗೂ ಒಂದು ಸತ ಐತ್ರಿ, ಒಂದು ಪ್ರೀತಿ ಐತಿ. ಅದು ಒಂಥರ ಹೇಳ್ಕೊಳ್ಳಕ ಆಗದೆ ಇರೋಷ್ಟು ಒಂದು ಇದು ನಿಮ್ಮ ಓನ್ ಅನ್ನೋದ್ರೊಳಗೂ. ಅದು ನೀವು ಒಂಥರ ಚ ಇದ್ರೊಳಗೆ ತೊಗೊಂಡ್ರಿ ಅಂತಂದ್ರೆ ಎಷ್ಟು ಹಿತ ಅನ್ಸುತ್ತೆ, ಓ ನಮ್ಮೋರು ನಮ್ಮ ಒಂದು ನಮ್ಮ ಇದು ಅಂತೇಳಿ. ಅದನ್ನ ನೀವು ಕ ಬೇರೆ ಥರ ತೊಗೊಂಡ್ರೆ ನಿಮ್ಮ ಓನ್ ಅಂದ್ರೆ ನನಗೆ ಹಿಂಗೆ ಹಂಗೆ ಆ ಥರ ಒಂದು ಇದ್ರೊಳಗೆ ಬಂದ್ಬಿಡ್ತೈತಿ. ಯಾವುದೇ ಆಗ್ಲಕ್ಕ ಒಂದು ತಿಳ್ಕೊಳ್ಳೋದ್ರೊಳಗೆ ಇರ್ತೈತಿ. ಇನ್ನೊಂದು ಸಲ ಇವರೇ ಅಂತ ಯಾರಾದ್ರೂ ನೋಡ್ರಿ, ಯಾವ ಭಾಷೆದ ಬಗ್ಗೆ ಅವ್ರು ಅವ್ರು ಮಾತಾಡೋ ಕನ್ನಡ ಭಾಷೆದ ಬಗ್ಗೆನೂ ನಾವು ಮಾತಾಡಬಾರ್ದು, ಇನ್ನೊಬ್ರು ಮಾತಾಡೋ ಕನ್ನಡ ಭಾಷೆ ಬಗ್ಗೆನೂ ಮಾತಾಡಬಾರ್ದು. ಯಾವ ಭಾಷೆನೇ ಮಾತಾಡಲಿ, ನಾವು ಮಾತಾಡೋದಂತೂ ಕನ್ನಡ ಐತಿ. ಸ್ವಲ್ಪ ಪದ ಬಳಕೆ ಒಳಗೆ ಸ್ವಲ್ಪ ಚೇಂಜ್ ಆಗ್ತೈತಿ. ಇವಾಗ ನಾವು ಒಂಥರ ಬೇರೆ, ಇವಾಗ ಬಿಜಾಪುರ ದಾಟಿ ಆ ಕಡೆ ಹೋದ್ರೆ ಸೊಲ್ಲಾಪುರ ಕನ್ನಡ ನೋಡ್ರಿ, ಸೊಲ್ಲಾಪುರ ಕನ್ನಡ ಒಂಥರ ಡಿಫ್ರೆಂಟ್. ಇವಾಗ ನಮ್ಮ ಅಕ್ಕನ ಚಾನಲ್ ಹೋಗಿ ಎಷ್ಟೋ ಜನ ಕೇಳ್ತಿರ್ತೀರಿ, ಕನ್ನಡ ಕನ್ನಡನೇ ನಿಮ್ಗೆ ಅರ್ಥ ಆಗ್ತಾವು, ಆದ್ರೆ ನೀವು ಆ ಥರ ಮಾತಾಡ್ತಿರಂಗಿಲ್ಲ. ಅವ್ರದ್ದು ಒಂಥರ ಕನ್ನಡ ಭಾಷೆನೇ ಬೇರೆ ಐತಿ, ಈಗ ನಮ್ಮದು ಒಂಥರ ಕನ್ನಡ ಭಾಷೆನೇ ಬೇರೆ ಐತಿ. ಇಲ್ಲೇ ಮತ್ತು ನಮ್ಮ ಸಿಂಧು ಖುಷಿ ಅವರೆಲ್ಲ ನೋಡ್ರಿ, ನಮ್ಮ ಕಡೆ ಫಸ್ಟ್ ನಮ್ಮ ಸೃಷ್ಟಿಯರು ನಮ್ಮ ತಾಯಿಯರಿಗೆ ಮಮ್ಮಿ, ಅಮ್ಮಗ ಅಮ್ಮ, ಮಮ್ಮಿ ಇಲ್ಲ ಅಂದ್ರೆ ಯವ್ವ, ಅಜ್ಜಿಯರಿಗೆ ಯಮ್ಮ. ನಮ್ಮ ಸೃಷ್ಟಿ ಚಿನ್ನ ಭಾಗು ಯಮ್ಮ ಅಂತ ಕರೀತಾರೆ. ನಮ್ಮ ಖುಷಿಯರ್ರಿ ಬಾಗೇವಾಡಿ ಸೈಡ್ದಾಗಿರೋರು, ಅವ್ರ ಅಜ್ಜಿಯರಿಗೆ ಏನು ಕರೀತಾರ? ಆಯಿ, ಆಯಿ ಅಂತ ಕರೀತಾರೆ. ನಮ್ಮ ಸ್ನೇಹ ಎಷ್ಟೋ ಸಲ ನೋಡಿರ್ಬೋದು, ಅವ್ವಿ ಅಂತ ಕರಿತಿದ್ಲು. ಅವ್ವಿ ಅಂತಂದ್ರೆ ಅವ್ರ ಅವರು ಅಜ್ಜಿ ಅಂದಾಗನೇ ಅರ್ಥ, ಅವ್ವಿ ಅಂತ ಕರಿತಿದ್ರು. ಈಗ ಸ್ನೇಹ ಕೂಡ ಆಯಿ ಅಂತಲೇ ಕರಿತಾಳ, ಪಿಲ್ಲು ಕೂಡ ಆಯಿ ಅಂತಲೇ ಕರಿತಾನೆ. ಇದು ಮೂರು ಸಿಂಧು ಅವ್ರದ್ದು ಭಾಷೆ ಕಡೆಲಿಂದ ಬಂದಿರುವಂಥದ್ದು ಕರಿ ಒಂದು ಇದ್ರೊಳಗೆ. ಇವ್ರು ಅಮ್ಮ ಅಂತ ಕರೀತಾರೆ, ಇವ್ರು ಆಯಿ ಅಂತ ಕರೀತಾರೆ, ಅವ್ರು ಅವ್ವಿ ಅಂತ ಕರಿತಿದ್ರು, ಕೆಲವೊಂದು ಕಡೆ ಅಜ್ಜಿ ಅಂತ ಕರೀತಾರೆ, ಕೆಲವೊಂದು ಕಡೆ ಏನು ಹ್ಞೂ ಇಷ್ಟಂತೂ ಕರೀತಾರೆ. ಹ್ಞೂ ಇಷ್ಟಂತೂ ಹೇಳ್ತೀನಿ ನೋಡ್ರಿ. ಮಾಡಿರಿ, ಚಾನಲ್ ಮಾಡಿರಿ, ಯೂಟ್ಯೂಬ್ ಮಾಡಿರಿ. ನೀವು ನಿಮ್ಗೆ ಯಾವುದು ತಪ್ಪು ಅನ್ಸುತ್ತೆ, ಯಾವ್ದು ಸರಿ ಅನ್ಸುತ್ತೆ ನೀವು ಮಾತಾಡಿರಿ. ಇದರಿಂದ ನನಗಂತೂ ಯಾವ ಧಮ್ಕಿನೂ ಇಲ್ಲ, ಯಾವ ಹೆದರಿಕೆನೂ ಇಲ್ಲ, ಯಾವ ಫೋನ್ ಕಾಲು ಬಂದಿಲ್ಲ, ಏನೂ ಬಂದಿಲ್ಲ. ಸುಳ್ಳೇ ಒಂದು ವಿಡಿಯೋ ನೋಡ್ತಿರ್ತಾರಂತ ಕೆಸಿ ಅದ್ರ ಬಗ್ಗೆ ಸುಮ್ಮ ಸುಮ್ಮನೆ ಒಂದು ಸುಳ್ಳು ಮಾಹಿತಿ ಕೊಡೋದು ಕೊಡೋದನ್ನು ನನಗೆ ಇಷ್ಟ ಆಗಂಗಿಲ್ಲ. ಎಷ್ಟೋ ಜನ ವಿಡಿಯೋದೊಳಗೆ ಕೇಳಿ ಕೆಲವೊಬ್ರಿಗೆ ಕಾಲ್ ಬಂದವಂತ, ಕಾಲ್ ಬಂದಿದ್ರಿಂದ ಅವ್ರಿಗೇನು ದೊಡ್ಡ ದೊಡ್ಡ ಮಟ್ಟದ ಪೆಟ್ಟೇನಾಗಿಲ್ಲ. ಯಾಕಂತಂದ್ರೆ ಪೋ ಇಷ್ಟು ಎಂತಿಂಥವು ಸ ಇದ್ರೊಳಗೆ ಇಷ್ಟು ದೊಡ್ಡ ಸ ಸಿಂಪಲ್ ಆಗಿರೋ ಮ್ಯಾಟ್ರನ್ನ ಇವಾಗ ತಪ್ಪೆಲ್ಲ ಆಲ್ಮೋಸ್ಟ್ ಆಲ್ ಕಾನೂನಿನ ಪ್ರಕಾರನೇ ನೀವು ಹೋಗ್ತೀರಿ ಅಂದ್ರೆ ಕಾನೂನು ಪ್ರಕಾರನೇ ನೀವೇ ತಪ್ಪಿತಸ್ಥರದಿರಿ. ನೀವು ಅವ್ರಿಗೆ ಕ್ಷಮೆ ಕೇಳಲೇಬೇಕಾಗ್ತೈತಿ. ಅವರು ಕೇಳುತನ ಬಿಡೋದಿಲ್ಲ ಅಂತಲೂ ಹೇಳ್ಯಾರ. ನೋಡ್ರಿ, ಅದು ಏನೋ ಅಂತಾರಲ್ಲ, ಹಂಗಾಯ್ತು ನಿಮ್ಮ ಪರಿಸ್ಥಿತಿ. ಇವಾಗ ಎಷ್ಟೋ ಎಕ್ಸಾಂಪಲ್ ಕೊಟ್ಟೀನಿ, ಮತ್ತೆ ಹೇಳ್ತೀನಿ ರೀ. ಇಲ್ಲ ಇದು ಮೂರ ಅದು ನಾನು ಇದ್ರೊಳಗೆ ಮುಣ್ಗಂಗಿಲ್ಲ, ಇನ್ನೊಂದಿಷ್ಟು ತೋಡ್ರಿ, ನಾ ಇದ್ರೊಳಗೆ ಮುಣ್ಗಂಗಿಲ್ಲ, ಇನ್ನೊಂದಿಷ್ಟು ತೋಡ್ರಿ ಅಂತೇಳಿ ನೀವೇ ಕೆದಿರಿ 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 ಅದ್ರೊಳಗೆ ಇಳ್ಯಾಕ ನೋಡಾಕತ್ತಿದ್ರಿ. ಇನ್ನು ನಮ್ಮ ಉತ್ತರ ಕರ್ನಾಟಕದ ಭಾಷೆದ ಬಗ್ಗೆ ನೀವು ಮಾತಾಡಿದ್ರ ನಮ್ಮ ನಮ್ಮಂಥವ್ರು ನಮ್ಮ ಸಿಸ್ಟರ್ ಅಕ್ಕ ತಂಗಿ ಅಂತಾರು ಸುಮ್ಮನೆ ಬಿಡ್ತಾರಾ ನಿಮ್ಮನ್ನು? ನೀವಿಷ್ಟೇ ತೋಡಿರಲ್ಲ, ನಾವು ಯಾಕೆ ಇನ್ನು ಬಿಡಮ್ ತಡೀರಿ ಅಂತೇಳಿ ಎಲ್ಲರೂ ಹಡ್ಡಿ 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 ಫುಲ್ ಕೆಳಗೆ ಹೋಗ್ಬಿಟ್ರಿ. ನೀವು ಹಿಣಿಕಿ ನೋಡಿದ್ರು ಇವಾಗ ಸದ್ಯಕ್ಕೆ ಕಾಣವಲ್ರಿ. ಹಂಗತೆ ನಿಮ್ಮ ಇದಕ್ಕೆ ಸ ಕರೆಕ್ಟಾಗಿ ಮ್ಯಾಚ್ ಆಗಂಗೆ ನೀವು ಮಾತಾಡಿದ್ರಿ, ನಿಮ್ಮ ಇದಕ್ಕೆ ನೀವು ಉಳ್ಕೊಂಡ್ರಿ. ಇನ್ನೊಂದ್ಸಲ ಹೇಳ್ತೀನಿ ರೀ, ನನಗೆ ಯಾವ ಹೆದರಿಕೆನಿಲ್ಲ, ಧಮ್ಕಿ ಇಲ್ಲ, ಏನೂ ಇಲ್ಲ, ಯಾವ ಫೋನ್ ಕಾಲು ಬಂದಿಲ್ಲ. ಬಂತಂದ್ರೆ ನಾನಂತೂ ನಿಮ್ಗೆ ಸಡನ್ಲಿ ಹೇಳ್ತೀನಿ, ಎಲ್ಲಿ ಹೋಗಿ ಏನು ಮಾಡ್ತಾರೋ ಅಂತೇಳಿ ನೋಡೋಣಂತ. ಯಾಕಂದರೆ ಇಷ್ಟು ಸಣ್ಣ ಮ್ಯಾಟ್ರಿಗೆ ಅಷ್ಟು ದೊಡ್ಡದೊಂದು ಇದನ್ನು ಮಾಡ್ತಾರ ಅಂತೇಳಿ ಯಾರೂ ಇದನ್ನು ಅಂದ್ಕೊಂಡಿದ್ದಿಲ್ಲ. ಸ್ಟಾರ್ಟಿಂಗ್ ಎಲ್ಲರೂ ಒಂಥರ ಜಗಳ ಆಯಿತು ಅದು ಇದು ಅಂತೇಳಿ ಸ್ಟಾರ್ಟ್ ಆಗಿ ಆಮೇಲೆ ಅವ್ರು ವಿಡಿಯೋನ ತಮ್ಮ ವಿಡಿಯೋ ತಾವೇ ಡಿಲೀಟ್ ಮಾಡಿಕೊಂಡ್ರು. ನಮ್ಗೆ ಈ ಥರ ಇದು ಆಯ್ತು. ಮತ್ತು ಕೆಲವೊಬ್ರು ನಿಮ್ಮ ಹೆಸರು ತೊಗೊಂಡಿದ್ದಕ್ಕೆ ಸಾರಿ ರೀ ಅಂತಂದರು, ಕ್ಷಮಿಸ್ರಿ ಅಂತಂದರು, ಏನೇನೋ ಒಟ್ಟು ಸಿಕ್ಕಾಪಟ್ಟೆ ಗಲಿಬಿಲಿ ಗಲಿಬಿಲಿ ಆಯ್ತು ರೀ. ನೋಡೋಣ್ರಿ, ನಾನು ಕೂಡ ನಿನ್ನೆ ವಿಡಿಯೋ ಹಾಕಿನಿ, ಇವತ್ತು ವಿಡಿಯೋ ಹಾಕಿನಿ, ನನಗೆ ಯಾವುದಾದ್ರು ಫೋನ್ ಬರುತ್ತೋ, ಧಮಕಿ ಬರುತ್ತೋ, ಏನು ಬರುತ್ತೋ ಅಂತೇಳಿ. ಬಂದಿಲ್ಲ ಅಂತಲ್ರಿ ಫ್ರೆಂಡ್ಸ, ಇವಾಗ ಎಷ್ಟೋ ಜನ ಶೇರ್ ಮಾಡ್ಕೊಂಡಾರ, ಎಲ್ಲರಿಗೂ ಆಲ್ಮೋಸ್ಟ್ ಒಂದು ಐದಾರು ವಿಡಿಯೋ ನೋಡಿದ್ದೀನಿ ನಾನು. ಫೋನ್ ಬಂತ, ಧಮಕಿ ಬಂತ, ನಾವು ಪೊಲೀಸರು ಅದೀವಿ ಅಂತ ಹೇಳಿದ್ರಂತ, ನೀವು ವಕೀಲರಿದ್ದೀವಿ ಅಂತ ಹೇಳಿದ್ವಂತ ಹೇಳಿದ್ರಂತ, ನಾವು ನೀವು ಬರಲೇಬೇಕಾಗತ್ತಾ ಅಂತ ಹೇಳಿದ್ರಂತ. ಎಷ್ಟೊಂದು ಜನ ಹೇಳಿದ್ರು. ಅವರು ಪೊಲೀಸರಂದ್ರೆ ಅವ್ರದ್ದು ಒಂದು ಕಾನೂನು ಇರ್ತೈತ್ರಿ, ಅವರು ಈ ಕಾ ಯಾವತ್ತು ತಪ್ಪು ಸರಿ ಅನ್ನೋದು ನೋಡ್ತಿರ್ತಾರೆ. ಪೊಲೀಸರಂದ್ರೆ ಅವ್ರಿಗೆ ನಾವು ಭಾಳ ಬೆಲೆ ಕೊಡ್ಬೇಕ್ರಿ. ಆದ್ರೆ ಅವ್ರ ಹೆಸರು ತೊಗೊಂಡು ಇವ್ರು ಅದನ್ನು ದುರುಪಯೋಗ ತೊಗೊಂಡು ಇನ್ನು ಇವ್ರ ಹೆಸರು ಹೇಳಿದ್ರೆ ಇವ್ರು ಹಿಂದಕ್ಕೆ ಸರಿತಾರ ಏನೋ ಅಂತೇಳಿ ಅದನ್ನು ಅವ್ರ ಮನಸ್ಸಿನಾಗ ಇಟ್ಕೊಂಡು ಕೇಸಿ ಆ ಥರ ಹೆದರಿಕೆ ಹಾಕಿದ್ರೆ ಹೆದರ್ಬೇಡ್ರಿ. ಪೊಲೀಸರಂದ್ರೆ ಎಲ್ಲರಿಗೂ ಒಂದೇ ನ್ಯಾಯ ಇರ್ತೈತೆ ರೀ. ಪೊಲೀಸರಂದ್ರೆ ಅಯ್ಯೋ ಪೊಲೀಸರು ಅಂತೇಳಿ ಹೆದ್ರ ಅಯ್ಯೋ ಅವ್ರು ಕಂಪ್ಲೇಂಟ್ ಕೊಟ್ಟಾರ ಅಂತಂದ್ರೆ ನಾವೇ ತಪ್ಪು ತಪ್ಪು ಮಾಡಿರೋದು ಅಂತೇಳಿ ನಮ್ಮನ್ನೇನು ಇದನ್ನು ಮಾಡಲ್ಲ. ಅವರು ಕೂಡ ಎಲ್ಲನೂ ಎನ್ಕ್ವೈರಿ ಮಾಡ್ತಾರೆ, ಕೇಳ್ತಾರೆ, ನೋಡ್ತಾರೆ, ಆಮೇಲೆ ನಿಮ್ಮ ಮ್ಯಾಗ ಏನು ತೊಗೋಬೇಕೋ ಇದನ್ನು ಅವರು ಮಾಡ್ತಿರ್ತಾರೆ. ಹೆದರ್ಬೇಡ್ರಿ, ಪೊಲೀಸರು ಅಂತಂದ್ರೆ ಚಲೋ ಇರ್ತಾರೆ. ನನಗಂತೂ ಅವ್ರ ಮ್ಯಾಗ ಭಾಳ ರೆಸ್ಪೆಕ್ಟ್ ಐತಿ. ನಿಜ ಅಂತಂದ್ರೆ ನಂಗೆ ನೌಕರಿ ಒಳಗೆ ಪೊಲೀಸ್ ನೌಕರಿ ಅಂದ್ರೆ ಭಾಳ ಇಷ್ಟ ಅನ್ಸುತ್ತೆ. ನಾನು ಇವ್ರಿಗೆ ಹಿಂಗೇನ್ರ ಮಕ್ಳದ್ದು ಇದ್ರೊಳಗೆ ಮಾತಾಡ್ತೀರಿ, ಪೊಲೀಸ್ ಭರ್ತಿ ಮಸ್ತ್ ಆಗ್ತಾನೆ ಓಂಕಾರ, ಪೊಲೀಸ್ ಭರ್ತಿ ಮಸ್ತ್ ಆಗ್ತಾನೆ ಶ್ರೀ, ಈ ಥರ ನಮ್ಗೆ ಅನ್ಸುತ್ತೆ. ಹೆದರ್ಬೇಡ್ರಿ, ಆರಾಮ್ಸೆ ಇರ್ರಿ, ಮಾತಾಡ್ರಿ, ಇನ್ನೂ ಇನ್ನೂ ಸಾಕಷ್ಟು ಜನ ಮಾತಾಡ್ರಿ. ಯಾಕಂದ್ರೆ ಅವು ಈ ಒಂದು ಯೂಟ್ಯೂಬರಿಗೆ ಅಂತಲ್ಲ, ಇಡೀ ಕರ್ನಾಟಕದಾಗೆ ಇರ್ಬೋದು, ನಮ್ಮ ಉತ್ತರ ಕರ್ನಾಟಕದೊಳಗಿದ್ದು ಉತ್ತರ ಕರ್ನಾಟಕ ಭಾಷೆಗೆ ಅವಮಾನ ಮಾಡೋರು ಇದ್ದು ಅದಾರಂದ್ರೂ ಕೂಡ ಅವ್ರಿಗೆ ಕೂಡ ಇದು ಪಾಠ ಆಗಬೇಕಿದು. ಯಾವ ಭಾಷೆದ ಬಗ್ಗೆನೂ ನಾವು ಮಾತಾಡಬಾರ್ದಪ್ಪ. ಯಾವುದು ಸಣ್ಣ ಒಂದು ಸಣ್ಣದು ಏನು ಹೇಳಿದ್ನಲ್ರಿ, ಹಾವು ಇಷ್ಟೇ ಐತೆ ಅಂತೇಳಿ ನಾವು ಅನ್ಬಾರ್ದಪ್ಪ. ಸಣ್ಣ ಚಾನಲ್ಲು ಇವ್ರೇನು ನಮಗೆ ಮಾಡ್ತಾರ ಅಂತೇಳಿ ಅನ್ಬಾರ್ದು. ಇವ್ರು ಸಣ್ಣ ಜನ, ನಾವು ಇಷ್ಟು ದೊಡ್ಡ ಜನ, ನಮಗೇನು ಇವ್ರು ಮಾಡ್ತಾರ ಅಂತೇಳಿ ಈ ಥರ ಏನು ಮೈಂಡ್ ಸೆಟ್ ಇದ್ದೋರು ಇರ್ತಾರಲ್ಲ, ಅವ್ರಿಗೆಲ್ಲರಿಗೂ ಇದೊಂದು ಪಾಠಶಾಲೆ ಆಗಬೇಕು. ಎಲ್ಲ ಯಾರ್ಯಾರೆಲ್ಲ ಸಣ್ಣ ಯೂಟ್ಯೂಬ್ ಚಾನಲ್ ಮಾಡ್ತಿಲ್ಲ, ಪ್ರತಿಯೊಬ್ಬರು ಯೂಟ್ಯೂಬ್ ಇದನ್ನು ಮಾಡ್ರಿ, ಇದನ್ನು ಹಾಕ್ರಿ. ಯಾಕಂದ್ರೆ ನಮ್ಮ ಭಾಷೆ ನಮ್ಮ ತನ ಅನ್ನೋದು ಭಾಳ ದೊಡ್ಡದು. ಯಾಕಂತಂದ್ರೆ ಒಂದು ಏನಂತಾರಲ್ರಿ, ಒಂದು ಒಂದು ಹೆಣ್ಣು ಏನು ಬೇಕಾದರೂ ಸಹಿಸುತ್ತೆ, ಸ್ವಾಭಿಮಾನಕ್ಕೆ ಧಕ್ಕೆ ಬರೋದು ಇಲ್ಲ ಇಲ್ಲ ಮತ್ತು ತನ್ನ ತನಕ ಅವಮಾನ ಆಗೋದನ್ನು ಯಾವ ಹೆಣ್ಣು ಸಹಿಸ್ಕೊಳ್ಳಲ್ಲ ಅಂತೇಳಿ. ಇನ್ನು ಭಾಷೆ ಅಂದರೆ ಏನು ರೀ, ನಾವು ಒಂದು ಕರ್ನಾಟಕ ಅಂತ ಒಂದು ತಾಯಿಗೆ ಹೋಲಿಸ್ತೀವಿ, ಭೂಮಿನ ತಾಯಿಗೆ ಹೋಲಿಸ್ತೀವಿ, ಇನ್ನು ಈ ಥರ ಎಲ್ಲ ಒಂದು ಇದಕ್ಕೆ ಇರ್ತೈತಿ. ಇನ್ನು ನಮ್ಮ ಭಾಷೆಗೆ ಮಾತಾಡ್ತಾರಂದ್ರೆ ಏನು ರೀ ಅವ್ರು ದೊಡ್ಡ ಒಂದು ಯೂಟ್ಯೂಬ್ ಮಾಡತ್ತಾರ, ದಿನ ಒಂದು ಇಪ್ಪತ್ತು ಮೂವತ್ತು ಸಾವಿರ ವ್ಯೂಸ್ ಬರ್ತಾವಂತಂದ್ರೆ ಅವೇನು ದೊಡ್ಡ ಅವ್ರೇನು ಸೆಲಿಬ್ರಿಟಿ ಅನ್ಕೊಂಡಾರೇನ್ರಿ? ಒಂದು ಭಾಷೆದ ಬಗ್ಗೆ ಮಾತಾಡೋಕೆ ಅಷ್ಟು ದೊಡ್ಡ ಬೆಳೆದಾರೇನ್ರಿ ಅವ್ರು? ಎಂತಿಂತೋ ದೊಡ್ಡರೇ ಒಂದು ಪದ ಮಾತಾಡ್ಬೇಕಂತಂದ್ರೆ ಎಷ್ಟೋ ಹೆದರ್ತಿರ್ತಾರೆ. ಇನ್ನು ಸೋಷಿಯಲ್ ಮೀಡ್ಯಾದೊಳಗೆ ಅವ್ರು ವಿಡಿಯೋ ಮಾಡ್ತಾರೆ, ನಾನು ಡೈರೆಕ್ಟಾಗಿ ವಿಡಿಯೋ ಇದನ್ನು ಹಾಕ್ತೀನಿ, ನಾನು ಮಾತಾಡ್ತೀನಿ ಅಂತೇಳಿ ಚೂರು ಹೆದರಿಕೆನೇ ಇರಲಾರ್ದೆ ಅವ್ರು ಸಣ್ಣ ಯೂಟ್ಯೂಬರ್, ಅವ್ರು ಸಣ್ಣ ಜನ ಅಂತೇಳಿ ಇವ್ರು ಎಷ್ಟು ಧೈರ್ಯದಿಂದ ಮಾತಾಡ್ತಾರೆ. ಅವ್ರದ್ದು ಅವರಷ್ಟು ಎಷ್ಟು ನೆಗ್ಲೆಕ್ಟ್ ಮಾಡ್ಕೊಂಡು ಆ ವಿಡಿಯೋ ಮಾಡಿ ಹಾಕಿದ್ರಲ್ಲ, ಅದನ್ನು ಅವರೈತಿ ಉಣ್ಣಾಕತ್ತಾರೆ ಈಗ, ಅನುಭವಿಸ್ಲೇ ಅನುಭವಿಸ್ತಾರೆ ಅದನ್ನು. ಯಾಕಂದ್ರೆ ಈಗಾಗಲೇ ಅವರಿಗೆ ಸಾಕಪ್ಪ ಇದ್ರ ಸಹವಾಸ ಅನ್ನಂಗೆ ಆಗಿರ್ಬೋದು. ಅವ್ರು ಯಾಕೋ ವಿಡಿಯೋ ಹಾಕಿಲ್ಲ, ಅದು ನನಗೆ ಗೊತ್ತಿಲ್ಲ. ಕೆಣಕಬೇಡ್ರಿ ಇಷ್ಟೇ, ಸಣ್ಣ ಜನ ಅಂತೇಳಿ ಯಾರು ಯಾರು ಕೆಣಕಬೇಡ್ರಿ. ಯಾವ ಟೈಮ್ದಾಗ ಎಲ್ಲಿ ಬಿದ್ದಿರೋ ಕಲ್ಲು ನಮಗೆ ಬಂದು ಸಿಡಿತದ ಅನ್ನೋದು ಗೊತ್ತಿಲ್ಲ. ನನ್ನ ಮಾತೊಳಗೆ ಯಾವ ಮಾತು ನಿಮ್ಗೆ ಇಷ್ಟ ಆಯ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇದು ಟಾಪಿಕ್ಕು ಇನ್ನು ಬಹುಶಃ ಇನ್ನೂ ಮುಂದುವರಿತದಂತೆ ಅನ್ಕೋತೀನಿ. ಮತ್ತು ನಾಳೆ ಒಂದು ಟಾಪಿಕ್ದೊಳಗೆ ಸಿಗೋಣ ಅಂತ ಹೇಳ್ಕೋತ ಇವತ್ತಿನ ಟಾಪಿಕ್ಕಿಗೆ ಬಾಯ್ ಹೇಳ್ತೀನಿ ನೋಡಿರಿ. Bye friends, please support me.